Hi friends, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ದೀಪಿಕಾ ಡ್ರೀಮ್ ವರ್ಲ್ಡ್ ಚಾನಲ್ಗೆ ತಮಗೆಲ್ರಿಗೂ ಸ್ವಾಗತ ಸುಸ್ವಾಗತ. ಅಬ್ಬಬ್ಬಾ, ಎಷ್ಟು ಅದ್ಧೂರಿ ಜಾತ್ರೆ ಇದು! ಯಾವ ದೇವಸ್ಥಾನ ಇದು? ಇಲ್ಲಿ ಏನು ನಡೀತಿದೆ? ಎಷ್ಟೊಂದು ಜನ ಸೇರಿದ್ದಾರೆ. ಇಲ್ಲಿ ಸರಿಸುಮಾರು 8,000 ರಿಂದ 10,000 ಜನ ಸಂಖ್ಯೆಯುಳ್ಳ ಅದ್ಧೂರಿ ಉತ್ಸವ ನಡೆಯುತ್ತಿದೆ ಅಂದರೆ ನೀವು ನಂಬ್ತೀರಾ? ಹೌದು ಸ್ನೇಹಿತರೆ, ನಾವು ಕೇರಳದಲ್ಲಿ ಇರುವುದರಿಂದ ಕೇರಳದ ಕಣ್ಣೂರಿನಲ್ಲಿ ಇರುವಂತಹ ಶ್ರೀ ತೋಣಿಯೋಟ್ಟು ಶ್ರೀ ಕುರುಂಬ ಭಗವತಿ ಕ್ಷೇತ್ರಂನ ಅಥವಾ ದೇವಸ್ಥಾನದ ವಾರ್ಷಿಕ ಉತ್ಸವಕ್ಕೆ ಬಂದಿದ್ದೇವೆ. ನೀವೇ ನೋಡ್ತಾ ಇರಬಹುದು ಎಷ್ಟೊಂದು ಜನ ಸೇರಿದ್ದಾರೆ. ನಮಗೆ ಲೆಕ್ಕಾಚಾರ ಹಾಕುವುದಕ್ಕೆ ಕೂಡ ಆಗೋಲ್ಲ. ನಿಮಗೆ ಗೊತ್ತಿರಬಹುದು, kerala ಚಂಡೆ ಕುಣಿತಕ್ಕೆ ತುಂಬಾ ಪ್ರಸಿದ್ಧ. ಅದನ್ನು ನಾವು ಇಲ್ಲಿ ನೋಡಬಹುದು. ಹಾಗೆಯೇ ದೇವರನ್ನು ಯಾವ ರೀತಿಯಾಗಿ ಯಾವ ರೂಪದಲ್ಲಿ ಇಲ್ಲಿಗೆ ಕರ್ತರ್ತಾರೆ, ಎಷ್ಟೊಂದು ಜನ ಸೇರಿದ್ದಾರೆ, ಏನೆಲ್ಲ ಕಾರ್ಯಕ್ರಮ ಇದೆ, ಎಲ್ಲವನ್ನು ನಾನು ನಿಮ್ಮ ಜೊತೆ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲನ್ನು ಇನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಿ ಅಂದರೆ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ವಿಡಿಯೋವನ್ನು ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಕೊನೆ ತನಕ ನೋಡಿ. ಕೊನೆಯಲ್ಲಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ತಿಳಿಸ್ತಾ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಸ್ನೇಹಿತರೆ, ಶ್ರೀ ತೋಣಿಯೋಟ್ ಭಗವತಿ ದೇವಸ್ಥಾನಕ್ಕೆ ಸಂಬಂಧಪಟ್ಟ ಹಾಗೆ ಅನೇಕ ದೇವಸ್ಥಾನಗಳು ಇಲ್ಲಿ ಇವೆ. ಹಾಗೆಯೇ ಇಲ್ಲಿನ ಸಂಪ್ರದಾಯದ ಪ್ರಕಾರ ಪ್ರತಿಯೊಂದು ಏರಿಯಾದಲ್ಲಿ ಕೆಲವು ದಿನಗಳ ಕಾಲ ಮುಡಿಯ ರೂಪದಲ್ಲಿ ದೇವರನ್ನು ಕೂರಿಸಿ ಪೂಜಿಸಿ ಅವರ ವಿಧಿವಿಧಾನದ ಪ್ರಕಾರ ಇಲ್ಲಿನ ಉತ್ಸವ ದಿನದಂದು ಆಯಾಯ ಏರಿಯಾದ ಜನರು ಅದ್ಧೂರಿಯಾದ ಮೆರವಣಿಗೆ ಮೂಲಕ ಅಲ್ಲಿ ಕೂರಿಸಿರುವಂತಹ ದೇವರನ್ನ ಮುಡಿಯನ್ನು ಇಲ್ಲಿನ ದೇವಸ್ಥಾನಕ್ಕೆ ತಲುಪಿಸುವ ಒಂದು ಅದ್ಭುತವಾದ ಕಾರ್ಯವನ್ನು ನಾವಿಲ್ಲಿ ಉತ್ಸವದ ವಿಶೇಷವಾಗಿ ಕಾಣಬಹುದು. ಹಾಗೆಯೇ ಕಣ್ಣು ಮುಚ್ಚದೆ ಹುಬ್ಬೇರಿಸಿ ಅಬ್ಬಬ್ಬಾ ಅನ್ನುವ ರೀತಿಯಲ್ಲಿ ಚಂಡೆವಾದನ ಕುಣಿತವನ್ನು ಕೂಡ ನಾವಿಲ್ಲಿ ನೋಡಬಹುದು. ಅದನ್ನು ನನ್ನ ಮಾತಿನ ಮೂಲಕ ಕೇಳುವುದಕ್ಕಿಂತ ಕಣ್ಣಾರೆ ನೋಡಬೇಕು. ಅದಕ್ಕಾಗಿಯೇ ನಾನು ಇನ್ನೇನು ಮಾತನಾಡುವುದಿಲ್ಲ. ಇಲ್ಲಿನ ಅದ್ಧೂರಿ ಉತ್ಸವವನ್ನು ನಾವೆಲ್ಲರೂ ಜೊತೆಯಾಗಿ ಕೂತು ಮೂಕ ಪ್ರೇಕ್ಷಿತರಾಗಿ ವೀಕ್ಷಣೆ ಮಾಡೋಣ ಅಲ್ಲವೇ?
പിടിച്ചവളെ കൊട്ടകാവാട് പിടിച്ചവളെ, കൊട്ടകാവാട് പിടിച്ചവളെ, നമ്പിട്ടവളെ തോണിയോട്ട് കാവിൽ വാഴുമമ്മ.
വിട്ടവളെ തോണിയോട്ട് കാവിൽ വാഴുമമ്മ. അമ്മേ നാരായണ നാരായണ ദേവി നാരായണ അമ്മേ.
ചോറ്റാനിക്കരയിൽ വാഴും ശ്രീഭദ്രേ കലിയുഗില്ലേ ഓർത്തിടേണേ ഞങ്ങളെ നീ ശ്രീ മഹാമായേ.
ಹಾಗೆಯೇ ನೀವಿಲ್ಲಿ ನೋಡಿದ್ರಲ್ಲ ಸ್ನೇಹಿತರೆ, ಒಂದು ಚಂಡೆಯನ್ನು ಬಾರಿಸ್ಕೊಂಡು ಹಾಗೆಯೇ ಆ ಒಂದು ನೃತ್ಯವನ್ನು ಮಾಡಿಕೊಂಡು ಆ ದೇವರ ಮುಡಿಯನ್ನು ಮೆರವಣಿಗೆ ಮುಖಾಂತರ ಹೇಗೆಲ್ಲ ತರ್ತಾ ಇದ್ದಾರೆ ಅಂತ ಹೇಳಿಬಿಟ್ಟು. ಹಾಗೆಯೇ ಇಲ್ಲಿ ಅವರು ಅವರಷ್ಟಕ್ಕೆ ಅಲ್ಲಿ ಪೂಜೆ ಪುರಸ್ಕಾರ ಎಲ್ಲ ಆಗ್ತಾ ಇದ್ದರೆ, ಇಲ್ಲಿ ಇಬ್ಬರು ಹೆಣ್ಮಕ್ಳು ನೋಡಿ ಅವರಷ್ಟಕ್ಕೆ ಅವರೇ ಡಾನ್ಸ್ ಮಾಡ್ತಾ ಇದ್ದಾರೆ. ನಮ್ಮ ಚಿಂಟು ನೋಡಿ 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 ಸುಸ್ತಾಗ್ಬಿಡ್ತು ಅವನಿಗೆ. ಅವನಿಗೇನೋ ಅವ್ರ ಜೊತೆ ಸೇರಿಕೊಂಡು ಡಾನ್ಸ್ ಮಾಡಬೇಕು ಅನ್ನಿಸ್ತಾ ಇತ್ತು. ಬಟ್ ಅವರಿಬ್ಬರು ಅವರಷ್ಟಕ್ಕೆ ಅವರು ಡಾನ್ಸ್ ಮಾಡ್ತಾ ಇದ್ದರು. ಮತ್ತು ಅಲ್ಲಿಂದ ಸೀದಾ ಕೆಳಗಡೆ ಬಂದುಬಿಟ್ಟು ಇಲ್ಲಿ ಇವಾಗ ನೋಡಿ, ಇಲ್ಲಿ ತುಂಬ ಚೆನ್ನಾಗಿ ಕುಣಿತಾ ಇದ್ದಾನೆ, ಒಬ್ಬನೇ ಕುಣಿತಾ ಇದ್ದಾನೆ. ಅಲ್ಲಿ ಚಂಡೆ ಬಾರಿಸೋದನ್ನು ನೋಡಿ ಆ ಸೌಂಡ್ಗೆ ತಕ್ಕಂಗೆ ಇವನು ಇಲ್ಲಿ ಕುಣಿತಾ ಇದ್ದ. ತುಂಬಾ ಎಂಜಾಯ್ ಮಾಡ್ತಾ ಇದ್ದ. ನಮಗೂ ಖುಷಿ ಆಯಿತು. ಮಕ್ಕಳನ್ನು ಕರ್ಕೊಂಡು ಬಂದಿದ್ದಕ್ಕೂ ಸಾರ್ಥಕ ಆಯಿತು. ಯಾಕೆಂದರೆ ತುಂಬ ದೊಡ್ಡ ಉತ್ಸವ ಇದು. ಎಲ್ಲ ಒಂದು ಏರಿಯಾದಲ್ಲಿ ಇಟ್ಟಿರುವಂತಹ ದೇವರ ಮುಡಿಯನ್ನು ತಂದು ಇಲ್ಲಿ ಒಪ್ಪಿಸಬೇಕು. ಅದಾದಮೇಲೆ 1 ಗಂಟೆ ರಾತ್ರಿ ನಂತರ ತುಂಬ ಅದ್ಧೂರಿಯಾಗಿರುತ್ತಂತೆ. ಬಟ್ ನಾವು ಅದಕ್ಕಿಂತ ಮುಂಚೆ ಹೋಗಿಬಿಟ್ವಿ. ಒಂದು 9, 9:30, 10 ಗಂಟೆ ಆಗೋಷ್ಟೊತ್ತಿಗೆ ನಾವು ಹೋಗಿಬಿಟ್ವಿ. ಮಕ್ಕಳಿಗೆ ನಾವು ಊಟ ಕೂಡ ಮಾಡ್ಕೊಂಡು ಬಂದಿರಲಿಲ್ಲ. ಬಟ್ ಮತ್ತು ಮಕ್ಕಳಿಗೆ ಕೂಡ ಏನು ತಿನ್ಸ್ಕೊಂಡು ಬಂದಿರಲಿಲ್ಲ. ಏನೋ ಸ್ವಲ್ಪ ಸ್ನ್ಯಾಕ್ಸ್ ಅದೆಲ್ಲ ತಿನ್ಸ್ಕೊಂಡು ಬಂದಿದ್ದೆ ಅಷ್ಟೇ. ಹಾಗಾಗಿ ನಾವು ಬೇಗ ಹೊರಟುಬಿಟ್ವಿ. ತುಂಬ ಹೊತ್ತು ಕೂತ್ಕೊಂಡಿದ್ರೆ ಆಗಲ್ಲ, ನೆಕ್ಸ್ಟ್ ಡೇ ಬೆಳಿಗ್ಗೆ ಚಿನ್ನುಗೆ ಸ್ಕೂಲ್ ಇದೆ, ಅದಕ್ಕೋಸ್ಕರ ನಾವು ಹೋದ್ವಿ. ಬಟ್ ನಮ್ಮ ಓನರ್ ಮನೆ ಅಮ್ಮ ಹೇಳಿದ್ದಾರೆ, ಇಲ್ಲಿ ತುಂಬ ಅಂದರೆ ತುಂಬಾ ಅದ್ಧೂರಿಯಾಗಿರುವಂತಹ ಒಂದು ಜಾತ್ರೋತ್ಸವ ಅಂತೆ ಇದು. ನೋಡಿ, ಚಿಂಟು ಎಷ್ಟೊಂದು ಎಂಜಾಯ್ ಮಾಡ್ತಾ ಇದ್ದಾನೆ ಅಂತ ನೀವು ನೋಡ್ತಾ ಇರಬಹುದು. ಅವನಿಗೆ ಅವರು ಇವರು ಅನ್ನೋದು ಏನಿಲ್ಲ, ಎಲ್ಲರನ್ನೂ ಹೋಗಿ ಮಾತಾಡಿಸ್ಕೊಂಡು ಬರ್ತಾನೆ ಬೇಕಾದರೆ. ಇನ್ನೂ ನೋಡ್ತಾ ಇರ್ಬೋದು ನೀವು ಆ ಚಂಡೆ ವಾದ್ಯವನ್ನು ಹೇಗೆ ಬಾರಿಸ್ತಾ ಇದ್ದಾರೆ ಅಂತ ಹೇಳಿದರೆ, ನಮಗೆ ಒಂಥರ ಒಂದು ಕಣ್ಣೇ ಮಿಟುಕಿಸ್ಬಾರ್ದು, ನಾವು ಆ ಥರ ನೋಡ್ತಾ ಇದ್ವಿ. ಸುಸ್ತೇ ಆಗಲ್ವ ಅವರಿಗೆ, ಕೈ ನೋವು ಬರಲ್ವಾ ಅನ್ನೋ ಒಂದು ಫೀಲಿಂಗ್ ಬಂದುಬಿಡುತ್ತೆ ನಮಗೂ ಕೂಡ.
ಹಾಗೆ ನೀವಿಲ್ಲಿ ನೋಡ್ತಾ ಇರಬಹುದು, ಫಸ್ಟ್ ಮೊದಲನೇದಾಗಿ ಬಂದಿರುವಂತಹ ಮುಡಿ ಅಂದರೆ ದೇವರನ್ನ ಅಲ್ಲೇ ನಿಲ್ಲಿಸ್ಕೊಂಡಿದ್ದಾರೆ. ಅದು ಏನಾದರೂ ಶಾಸ್ತ್ರ ಇರಬಹುದು, ಗೊತ್ತಿಲ್ಲ. ಈಗ ಮತ್ತೊಂದು ದೇವರನ್ನ ಕರ್ಕೊಂಡು ಬರ್ತಾ ಇದ್ದಾರೆ. ಮುಡಿ ಒಂದೊಂದು ಏರಿಯಾದಲ್ಲಿ ಇಡೋದಂತೆ ದೇವರನ್ನ ಇಟ್ಬಿಟ್ಟು ವ್ರತ ಎಲ್ಲ ಮಾಡಿ ಮತ್ತೆ ತೊಗೊಂಡು ಬರೋದಂತೆ ಜಾತ್ರೆ ಟೈಮಲ್ಲಿ. ನೋಡಿ, ಇಲ್ಲಿ ಮುಡಿ ಹೊತ್ಕೊಂಡು ಬರ್ತಾ ಇದ್ದಾರೆ. ಇವರು ಮುಂದೆ ಹೋಗ್ತಾರೆ ಇವಾಗ. ಅದು ಒಂದು ಸಂಪ್ರದಾಯ ಇರಬಹುದು, ಏನಾದರೂ ಇರಬಹುದು, ಅದು ಇತಿಹಾಸನೇ ಇರಬಹುದು, ನನಗೆ ಗೊತ್ತಿಲ್ಲ ಅಷ್ಟೇ. ನೋಡಿ, ಅಲ್ಲಿ ನೋಡ್ತಾ ಇರಬಹುದು ನೀವು, ಮೊದಲನೇದಾಗಿ ಬಂದಿರುವಂತಹ ಮುಡಿ ಅಲ್ಲೇ ನಿಂತ್ಕೊಂಡಿದ್ದಾರೆ ಅವರು. ಇವಾಗ ಇವರು ಮುಂದೆ ಹೋಗ್ತಾರೆ, ನೀವು ನೋಡ್ತಾ ಇರಬಹುದು. ಸ್ನೇಹಿತರೆ, ಇಲ್ಲಿನ ಆಚರಣೆ ಹೇಗೆ ಅಂತ ಹೇಳಿದರೆ, ಒಂದೊಂದು ಏರಿಯಾದಲ್ಲಿ ಒಂದೊಂದು ದೇವರನ್ನು ಇಡ್ತಾರಂತೆ. ಮುಡಿ ಅಂತ ಹೇಳ್ತೀವಿ, ಮುಡಿಯ ರೂಪದಲ್ಲಿ ದೇವರನ್ನು ಕಾಣ್ತಾರೆ. ಹಾಗೆಯೇ ಆ ಪ್ರತಿಯೊಂದು ಈ ಉತ್ಸವ ದಿನದಂದು ಆ ಎಲ್ಲ ಏರಿಯಾದಿಂದ, ಪ್ರತಿಯೊಂದು ಏರಿಯಾದಿಂದ ಆಯಾಯ ಏರಿಯಾದವರು ಸೇರಿಕೊಂಡು ವಿಜೃಂಭಣೆಯಿಂದ ಆ ಮುಡಿ ದೇವರನ್ನು ಅಲ್ಲಿಂದ ಅದ್ಧೂರಿಯಾಗಿರುವಂತಹ ಒಂದು ಮೆರವಣಿಗೆ ಮುಖಾಂತರ ಕರ್ಕೊಂಡು ಬರ್ತಾರೆ. ನೀವು ನೋಡ್ತಾ ಇರಬಹುದು. ಹಾಗೆಯೇ ನಾವು ಇಲ್ಲಿನ ಒಂದು ಸ್ವಲ್ಪ ಹೊತ್ತು ನಿಂತು ಎಲ್ಲ ನೋಡಿದ್ವಿ, ವೀಕ್ಷಣೆ ಮಾಡಿದ್ವಿ. ನಾವು ತುಂಬ ಅಂದರೆ ತುಂಬಾ ಖುಷಿ ಆಯಿತು. ಹಾಗೆಯೇ ಇನ್ನೇನು ಮುಗಿಯುತ್ತೆ ಏನೋ ಅನ್ನೋ, ನಾವು ಹೊರಡೋಣ ಅನ್ನೋಷ್ಟೊತ್ತಿಗೆ ನೋಡಿ ನೀವು ನೋಡ್ತಾ ಇರಬಹುದು, ಇನ್ನೊಂದು ಏರಿಯಾದಲ್ಲಿ ಇಟ್ಟಿರುವಂತಹ ದೇವರ ಮುಡಿಯನ್ನು ತಗೊಂಡು ಬರ್ತಾ ಇದ್ದಾರೆ. ಅದ್ಧೂರಿಯಾದ ಮೆರವಣಿಗೆ ಮುಖಾಂತರ ತರ್ತಾ ಇದ್ದಾರೆ. ಹಾಗೆಯೇ ನಾವು ಹೋಗುವ ದಾರಿಯಲ್ಲಿ ಒಂದೊಂದೇ ಒಂದೊಂದೇ ಮುಡಿಯನ್ನು ತರ್ತಾನೇ ಇದ್ದರು. ಅದು ಎಷ್ಟು ಮುಡಿ ಇದೆ, ಎಷ್ಟೊಂದು ಏರಿಯಾದಲ್ಲಿ ದೇವರನ್ನು ಕೂರಿಸಿದ್ರು, ಯಾವ ವಿಚಾರ ಕೂಡ ನನಗೆ ಗೊತ್ತಿಲ್ಲ. ಅಂದರೆ ಎಷ್ಟೋ ದಿನ ವ್ರತ ಎಲ್ಲ ಮಾಡಿ ತರೋದು ಆಗಿರಬಹುದು. ಸರಿಯಾದ ಮಾಹಿತಿ ನನಗೆ ಇಲ್ಲದೆ ಇರೋ ಕಾರಣ ಅದರ ಬಗ್ಗೆ ಹೇಳೋಕ್ಕೆ ಆಗ್ತಾ ಇಲ್ಲ. ಆದರೆ ಕೂಡ ಇಲ್ಲಿ ನಾವು ಹೋಗೋ ದಾರಿಯಲ್ಲಿ ನೋಡಿ ಎಷ್ಟೊಂದು ಮುಡಿಯೇ ನಮಗೆ ನೋಡಲಿಕ್ಕೆ ಸಿಗುತ್ತೆ. ಅದೆಲ್ಲವನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಇನ್ನು ಮುಂದೆ ಏನೆಲ್ಲ ಇದೆ, ನಮಗೆ ಏನೆಲ್ಲ ಕಾಣಲಿಕ್ಕೆ ಸಿಗುತ್ತೆ ಎಲ್ಲವನ್ನು ನಾವು ನೋಡಿ ಆನಂದ ಪಡೋಣ ಬನ್ನಿ.
ಹಾಗೆಯೇ ನೋಡಿದ್ರಲ್ಲ ಸ್ನೇಹಿತರೆ, ಶ್ರೀ ತೋನಿಯೋಟು ಶ್ರೀ ಕುರುಂಬ Bhagavathiksethram ದೇವಸ್ಥಾನದಲ್ಲಿ ಒಂದು ಅದ್ಧೂರಿಯಾಗಿರುವಂತಹ ಒಂದು ಉತ್ಸವ ಯಾವ ರೀತಿಯಲ್ಲಿ ನಡೆಯುತ್ತೆ, ಹಾಗೆಯೇ ದೇವರ ಮುಡಿಯನ್ನು ಯಾವ ರೀತಿ ಮೆರವಣಿಗೆ ಮುಖಾಂತರ ತರ್ತಾರೆ, ಹಾಗೆಯೇ ಸರಿಸುಮಾರು 8,000ದಿಂದ 10,000 ಜನ ಇಲ್ಲಿ ಸೇರ್ತಾರಂತೆ. ಹಾಗೆ ಮಧ್ಯರಾತ್ರಿ 1 ಗಂಟೆ ನಂತರ ಇನ್ನೂ ಅದ್ಧೂರಿಯಾಗಿರುವಂತಹ ಒಂದು ಉತ್ಸವವನ್ನು ನಾವಿಲ್ಲಿ ನೋಡಬಹುದಂತೆ. ನಾನು ಇಲ್ಲಿ ತನಕ ನೋಡಿರುವ ಉತ್ಸವಗಳಲ್ಲಿ ಇದೊಂದು ಅತ್ಯದ್ಭುತ ಉತ್ಸವ ಅಂತಾನೆ ಹೇಳಬಹುದು. ಹಾಗೆಯೇ ಆ ಮುಡಿಯನ್ನು ತಲೆ ಮೇಲೆ ಹೊತ್ತುಕೊಂಡು ಬರುವಂತಹ ಒಂದು ದೃಶ್ಯವನ್ನು ನೋಡೋದೇ ತುಂಬಾ ಚಂದವಾಗಿರುತ್ತೆ. ಮತ್ತು ಕೇರಳದಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ಉತ್ಸವಗಳು ನಡೆಯುತ್ತೆ. ಹಾಗೆಯೇ ಇದೆಲ್ಲವೂ ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಒಂದು ಕೇರಳದ ಉತ್ಸವದ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಿದೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಇನ್ನು ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಬರುವಂಥ ಬೆಲ್ ಐಕನ್ ಒತ್ತಿ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡಿಕೊಂಡು ಸಪೋರ್ಟ್ ಮಾಡಿ, ವಿಡಿಯೋ ನೋಡಿ ಅಂತ ಕೇಳ್ತಾ ಮುಂದೆ ಒಂದು ಹೊಸ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ take care, bye, thank you for watching.